ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮಹಾಜನತೆ, ನಿಮಗೆಲ್ಲರಿಗೂ Nursing Views Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ಎಷ್ಟೋ ಜನ ಪ್ರತಿಯೊಂದು ವಿಡಿಯೋದಲ್ಲಿ ಯಾವಾಗ ನಾವು ಅಪ್ಲೋಡ್ ಮಾಡ್ತೀವಿ, ಕೂಡಲೇ ಒಂದು comment ಮಾಡ್ತಾಯಿದ್ರು. ಏನು ಅಂತಂದರೆ, ಕಣ್ಣಲ್ಲಿ ಒಂದು ಆಸೆ ತುಂಬಿಕೊಂಡು comment ಮಾಡೋದು ಏನು ಅಂತಂದರೆ, ಸರ್ ಗೌರ್ಮೆಂಟ್ ಜಾಬ್ ಯಾವಾಗ ಬರುತ್ತೆ ಅನ್ನೋದು, ಸರ್ ಯಾವಾಗ ಈ ಕಾಲ್ ಫಾರ್ ಆಗುತ್ತೆ ಸರ್, ನನ್ನ ಏಜ್ ಆಗ್ತಾಯಿದೆ ಸರ್, ನಾನು ಯಾವಾಗ ಈ ಗೌರ್ಮೆಂಟ್ ಜಾಬಿಗೆ ನಾನು ಅಪ್ಲೈ ಮಾಡಬೇಕು ಸರ್, ಸುಮಾರು ದಿವಸಗಳಿಂದ ಗೌರ್ಮೆಂಟ್ ಜಾಬ್ ಬಂದಿಲ್ಲ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಅನ್ನುವಂಥ ಮಾತನ್ನು ನಾನು ಕೇಳ್ತಾ ಇದ್ದೆ ಸ್ನೇಹಿತರೆ. ಆಮೇಲೆ ಎಷ್ಟೋ ಜ ಅಪ್ರೂವಲ್ ಆಗಿದೆ, ಸುಮಾರು ಎರಡೂವರೆ ಲಕ್ಷ ಪೋಸ್ಟ್ಗಳು ಖಾಲಿ ಇದ್ದಾವೆ ವಿವಿಧ ಇಲಾಖೆಗಳಲ್ಲಿ, ಅದರಲ್ಲಿ ಸುಮಾರು ಐವತ್ತು ಸಾವಿರದ ಅಧಿಕ ಪೋಸ್ಟ್ಗಳು ಅಪ್ರೂವ್ ಆಗಿದೆ ಎನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೆ ಸ್ನೇಹಿತರೆ. ಆದರೂ ಸಹ ಕ್ವಶನ್ ಬರೋದು ಏನು ಅಂತಂದರೆ, ಸರ್ ಯಾವಾಗ ಈ ಒಂದು ಗೌರ್ಮೆಂಟ್ ಜಾಬ್ ಬರುತ್ತೆ ಎನ್ನುವುದು ಒಂದೇ ಒಂದು ಪ್ರಶ್ನೆ ಆಗಿರ್ತಿತ್ತು ಸ್ನೇಹಿತರೆ. ಸೊ ಅದಕ್ಕೆ ಒಂದು ಪ್ರತ್ಯುತ್ತರವಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ ಮತ್ತು ಇನ್ಫಾರ್ಮೇಟಿವ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ಉದ್ಯೋಗ ಆಕಾಂಕ್ಷಿಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಒಳ್ಳೆಯ ಒಂದು ಇನ್ಫಾರ್ಮೇಷನ್ ನಿಮ್ಮೊಂದಿಗೆ ಹಂಚ್ತಾ ಇದ್ದೀನಿ ಸ್ನೇಹಿತರೆ. ಈ ಎಲ್ಲ ವಿಡಿಯೋಗಳ ಉದ್ದೇಶ ಒಂದೇ ಒಂದು ಏನು ಅಂತಂದರೆ, ಕನ್ನಡಿಗರ ಸೇವೆ, ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಈ ಒಂದು ಸುದ್ದಿಗಳನ್ನು ತರುವಂತಹ ಒಂದು Nursing Views Kannada YouTube ಚಾನಲನ್ನು ನಿಮ್ಮೊಂದಿಗೆ ನಾನು ಒಂದು ಹವ್ಯಾಸವಾಗಿಟ್ಟುಕೊಂಡು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಈ ಒಂದು ಈ ಕರ್ನಾಟಕ ರಾಜ್ಯ ಸರ್ಕಾರದ ಅತಿ ಜರೂರಾದಂತಹ ಒಂದು ಪತ್ರ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಇಂದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು ಇವರಿಗೆ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಸೊ ಮಾನ್ಯರ ವಿಷಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ನಾ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಎಂಟುನೂರ ಎಪ್ಪತ್ತೇಳು ಅರೆ ವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿಯಿಂದ ಭರ್ತಿ ಮಾಡುವ ಬಗ್ಗೆ. ಅಂದರೆ ನಮ್ಮ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿರುವಂತಹ ಈ ಎಂಟುನೂರ ಎಪ್ಪತ್ತೇಳು ಹುದ್ದೆಗಳು, ಅಂದರೆ ಅರೆ ವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿಯಿಂದ ಭರ್ತಿ ಮಾಡುವ ಬಗ್ಗೆ ಈ ಒಂದು ಅತಿ ಜರೂರಾದಂಥ ಒಂದು ಪತ್ರ ಇದೆ ಸ್ನೇಹಿತರೆ. ಸೊ ಉಲ್ಲೇಖ ತಮ್ಮ ಕಚೇರಿ ಪತ್ರ ಸಂಖ್ಯೆ ಇಲ್ಲಿಗೆ ನಮೂದಿಸಿದ್ದಾರೆ. ದಿನಾಂಕ ಒಂದು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ಮೂರು ಹಾಗೂ ಎಪ್ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೆದಂತಹ ಈ ಒಂದು ಈ ಉಲ್ಲೇಖಗಳು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ವಿವರಗಳನ್ನು ಬನ್ನಿ ನೋಡೋಣ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಒಂದರ ಪತ್ರಗಳಲ್ಲಿ ಕೋರಲಾದಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕದ ವೃಂದದಲ್ಲಿ ಖಾಲಿ ಇದ್ದ ವಿವಿಧ ವೃಂದದ ಅರೆವೈದ್ಯಕೀಯ ಹುದ್ದೆಗಳು ಸುಮಾರು ಎಂಟುನೂರ ಎಪ್ಪತ್ತೇಳು ಅರೆವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿ ಮುಖಾಂತರ ಭರ್ತಿ ಮಾಡುವ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆ ಮತ್ತು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಗಳೊಂದಿಗೆ ಸಮಾಲೋಚಿಸಲಾಗಿರುತ್ತದೆ. ಅಂತಂದರೆ ಎಂಟು ಎಂಟುನೂರ ಎಪ್ಪತ್ತೇಳು ಏನು ಹುದ್ದೆಗಳಿದ್ದಾವೆ, ಅವುಗಳು ನಮ್ಮ ಆರ್ಥಿಕ ಇಲಾಖೆ ಮತ್ತು ಈ ಒಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಗಳೊಂದಿಗೆ ಸಮಾಲೋಚಿಸಲಾಗಿರುತ್ತದೆ. ಆಲ್ರೆಡಿ ಇದರ ಬಗ್ಗೆ ಸಮಾಲೋಚನೆಗಳನ್ನು ನಡೆದಿರ್ತವೆ ಅನ್ನುವಂಥ ಮಾತನ್ನು ಈ ಒಂದು ಪತ್ರದ ಮುಖಾಂತರ ಹೇಳ್ತಾ ಇದ್ದಾರೆ. ಅದಲ್ಲದೆ ಅದರ ಅನ್ವಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿನ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಎಂಟುನೂರ ಎಪ್ಪತ್ತೇಳು ಅರೆ ವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿಯಿಂದ ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಸಹಮತಿ ನೀಡದಿರುವ ಹಿನ್ನೆಲೆಯಲ್ಲಿ ಅಧಿಸೂಚನೆ ಸಂಖ್ಯೆ D P A R six P L X two zero one two ದಿನಾಂಕ ಆರು ಹನ್ನೊಂದು ಎರಡು ಸಾವಿರ ಹದಿಮೂರರ ನಿಯಮ ಹತ್ತು ಬಾರ್ ಎರಡರನ್ವಯ ಆರ್ಥಿಕ ಇಲಾಖೆಯ ಸಹಮತಿ ಇದೆ ಎಂದು ಪರಿಭಾವಿಸಿ ಸದರಿ ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿ ನಿಯಮಗಳನ್ವಯ ನೇರ ನೇಮಕಾತಿಯಿಂದ ಭರ್ತಿ ಮಾಡಲು ಕ್ರಮ ಕೈಗೊಳ್ಳ ಕೈಗೊಳ್ಳಬಹುದೇ ಎಂಬ ಬಗ್ಗೆ ಸಿಆಸು ಇಲಾಖೆಯ ಅಭಿಪ್ರಾಯವನ್ನು ಕೋರಲಾಗಿತ್ತು. ಸೊ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಅಭಿಪ್ರಾಯವನ್ನು ಕೋರಲಾಗಿತ್ತು. ಈ ಸಂಬಂಧ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಸೇವಾ ನಿಯಮಗಳು ಟಿಪ್ಪಣಿಯ ಸಂಖ್ಯೆ ಸಿಬ್ಬಂದಿ ಆಡಳಿತ ಮತ್ತು ಸುಧಾರಣೆ ಇಲಾಖೆ ಮೂವತ್ತೆಂಟು ಹೆಚ್ ಕೆ ಪಿ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಆರ್ಥಿಕ ಇಲಾಖೆಯು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಎಂಟುನೂರ ಎಪ್ಪತ್ತೇಳು ಅರೆ ವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿಯಿಂದ ಭರ್ತಿ ಮಾಡಲು ಸಹಮತಿ ನೀಡದಿರುವ ಹಿನ್ನೆಲೆಯಲ್ಲಿ ಅಧಿಸೂಚನೆ ಸಂಖ್ಯೆ D P A R R P L X ಎರಡು ಸಾವಿರ ಹನ್ನೆರಡು ದಿನಾಂಕ ಆರು ಹನ್ನೊಂದು ಎರಡು ಸಾವಿರ ಹದಿಮೂರರ ನಿಯಮ ಹತ್ತು ಬಾರ್ ಎರಡರನ್ವಯ ಆರ್ಥಿಕ ಇಲಾಖೆಯ ಸಹಮತಿ ಇದೆ ಎಂದು ಪರಿಭಾವಿಸಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ವಯ ನೇರ ನೇಮಕಾತಿ ಮಾಡಲು ಮುಖ್ಯ ಕಾರ್ಯದರ್ಶಿಯವರ ಅನುಮೋದನೆಯೊಂದಿಗೆ ಸೂಚಿಸಿರುತ್ತದೆ. ಸೊ ಸ್ನೇಹಿತರೆ, ಹೀಗಾಗಿ ಆರ್ಥಿಕ ಇಲಾಖೆಯ ಸುತ್ತೋಲೆ ಸಂಖ್ಯೆ ಅ ಎರಡು ಬಿ ಇ ಎಂ ಎರಡು ಸಾವಿರ ಇಪ್ಪತ್ತೊಂದು ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೊಂದರ ಸಂಖ್ಯೆ ನಾಲ್ಕರಲ್ಲಿ ನೇರ ನೇಮಕಾತಿಯದಿ ಅಡಿಯಲ್ಲಿ ಭರ್ತಿಯಾಗುವ ಹುದ್ದೆಗಳಿಗೆ ಆಯವ್ಯಯದಲ್ಲಿ ಸೂಕ್ತ ಅನುದಾನವನ್ನು ಕಲ್ಪಿಸಿಕೊಳ್ಳುವ ಸಲುವಾಗಿ ಪಡೆಯತಕ್ಕದ್ದು ಎಂಬುದಾಗಿ ತಿಳಿದಿರುವುದರಿಂದ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿನ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಎಂಟುನೂರ ಎಪ್ಪತ್ತೇಳು ಅರೆವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡಿಕೊಳ್ಳಲು ಅಗತ್ಯವಿರುವ ಸೂಕ್ತ ಅನುದಾನವನ್ನು ಕಲ್ಪಿಸಿಕೊಡುವಂತೆ ಆರ್ಥಿಕ ಇಲಾಖೆಯನ್ನು ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಕೋರಲಾಗಿರುತ್ತದೆ. ಪ್ರತಿ ಲಗತ್ತಿಸಲಾಗಿದೆ. ಅಂತಂದರೆ ಈ ಒಂದು ಆರ್ಥಿಕ ಇಲಾಖೆಯಿಂದ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ಅನುಮತಿ ಕಲ್ಪಿಸಿಕೊಡಬೇಕು ಅಥವಾ ಅನುದಾನವನ್ನು ಕಲ್ಪಿಸಿಕೊಡು ಕೊಡುವಂತೆ ಆರ್ಥಿಕ ಇಲಾಖೆಯಿಂದ ಈ ಒಂದು ಇಲಾಖೆಗೆ ಈ ಒಂದು ಅನುಮೋದನೆಗೋಸ್ಕರ ಇಲಾಖೆಯನ್ನು ಕೋರಲಾಗಿರುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ಈ ಕೆಳಕಂಡ ವಿವಿಧ ವೃಂದದ ಎಂಟುನೂರ ಎಪ್ಪತ್ತ ಎರಡು ಏಳು ಅರೆ ವೈದ್ಯಕೀಯ ಹುದ್ದೆಗಳನ್ನು ಪ್ರಸ್ತುತ ಜಾರಿಯಲ್ಲಿರುವ ವೃಂದ ಮತ್ತು ನೇಮಕಾತಿ ವೃಂದ ಮತ್ತು ನೇಮಕಾತಿ ಅಂದರೆ ಸ್ನೇಹಿತರೆ C and R cadre and recruitment rule ನಿಯಮಗಳು ಹಾಗೂ ಮೀಸಲಾತಿ ನಿಯಮಗಳನ್ನು ಮತ್ತು ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮೂರುನೂರ ಮೂವತ್ತ್ಮೂರು ಹೆಚ್ ಎಸ್ ಎಂ ಎರಡು ಸಾವಿರ ಇಪ್ಪತ್ತ್ಮೂರು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ನಿಗದಿಪಡಿಸಿರುವ ಷರತ್ತುಗಳಲ್ಲಿನ ಕ್ರಮ ಸಂಖ್ಯೆ ಎರಡು ಮತ್ತು ಐ ಎರಡು ಐದು ಮತ್ತು ಆರರಲ್ಲಿನ ಕ್ರಮಗಳನ್ನು ಅನುಸರಿಸಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ತಮಗೆ ತಿಳಿಸಲು ನಿರ್ದೇಶಿತನಾಗಿದ್ದೇನೆ. ಅಂತಂದರೆ ಈ ಎಲ್ಲ ಅಡಕುಗಳು ಏನಿದ್ದವು ಅವುಗಳೆಲ್ಲ ಪರಿಪೂರ್ಣವಾಗಿ ಅಥವಾ ಅನುಮತಿಯನ್ನು ಪಡೆದುಕೊಂಡಿರುವ ಹಿನ್ನೆಲೆಯಲ್ಲಿ ಈ ಎಂಟುನೂರ ಎಪ್ಪತ್ತ ಏಳು ಹುದ್ದೆಗಳನ್ನು ವೃಂದ ಮತ್ತು ನೇಮಕಾತಿಯ ಮುಖಾಂತರ, ಅಂದರೆ ವೃಂದ ಮತ್ತು ನೇಮಕಾತಿ ಸಿ ಆ್ಯಂಡ್ ಆರ್ ರೂಲ್ಗಳ ನಿಯಮಾವಳಿಗಳ ಮುಖಾಂತರ ಮೀಸಲಾತಿ ಮೀಸಲಾತಿ ನಿಯಮಗಳನ್ನು ಮತ್ತು ಸರ್ಕಾರದ ಆದೇಶಗಳನ್ನು ಅನುಸರಿಸಿಕೊಂಡು ಈ ಎಲ್ಲ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ತಮಗೆ ತಿಳಿಸಲು ನಿರ್ದೇಶಿತನಾಗಿದ್ದೇನೆ. ಸೊ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋ ಸ್ಟಾರ್ಟಿಂಗಲ್ಲಿ ಅಂದಿರುವ ಹಾಗೆ ಎಷ್ಟೋ ವಿಡಿಯೋಗಳನ್ನು ಮಾಡಿ ನಾವು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ನಿಮ್ಮೊಂದಿಗೆ ಹಂಚ್ತಾ ಇರುವಾಗ ಬರುವಂಥ ಒಂದೇ ಒಂದು ಕಾಮೆಂಟು ಏನು ಅಂತಂದರೆ, ಸರಿ ಕಾಂಟ್ರಾಕ್ಚುಯಲ್ ಎಂಪ್ಲಾಯಿ ಅದು ಬಿಟ್ಬಿಟ್ಟು ಗೌರ್ಮೆಂಟಿಂದ ಬರುವಂಥ ರಿಕ್ರೂಟ್ಮೆಂಟ್ ಬಗ್ಗೆ ಹೇಳಿ ಅನ್ನುವಂಥದ್ದು. ಬಟ್ ಯಾವುದೇ ರೀತಿಯಾದಂಥ ಗೌರ್ಮೆಂಟಿಂದ ಬರುವಂಥ ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ಯಾವುದೇ ಒಂದು ಮಾಹಿತಿ ಇರಲಿಲ್ಲ ಸ್ನೇಹಿತರೆ. ಬಟ್ ಈ ಒಂದು ಒಳ್ಳೆಯ ಸುದ್ದಿ, ಒಂದು ಗ್ರೀನ್ ಸಿಗ್ನಲ್ ಅನ್ನಬಹುದು. ಏನು ಅಂತಂದರೆ ಗೌರ್ಮೆಂಟ್ ರಿಕ್ರೂಟ್ಮೆಂಟ್ ಆಗ್ತಾಯಿದೆ. Eight hundred and seventy seven, ಎಂಟುನೂರ ಎಪ್ಪತ್ತೇಳು ಹುದ್ದೆಗಳನ್ನು, ಅರೆ ವೈದ್ಯಕೀಯ ಹುದ್ದೆಗಳನ್ನು ಕರೀತಾ ಇದ್ದಾರೆ ಸ್ನೇಹಿತರೆ. ಸೊ ಯಾವ್ಯಾವ ಹುದ್ದೆಗಳನ್ನು ಕರೀತಾ ಇದ್ದಾರೆ ಎನ್ನುವಂಥ ಒಂದು ಕಿರು ನೋಟವನ್ನು ಇಲ್ಲಿ ನೋಡೋಣ. ಕ್ರಮ ಸಂಖ್ಯೆ, ಪದನಾಮ, ಖಾಲಿ ಹುದ್ದೆಗಳ ಸಂಖ್ಯೆ ಎಷ್ಟಿದ್ದಾವೆ ಅನ್ನುವುದು. ಸಹಾಯಕ ಕೀಟಶಾಸ್ತ್ರಜ್ಞ ಎರಡು ಹುದ್ದೆಗಳು, ಆಮೇಲೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಎರಡು ಹುದ್ದೆಗಳು, ಕಿರಿಯ ರಸಾಯನಶಾಸ್ತ್ರಜ್ಞ ಮೂರು ಹುದ್ದೆಗಳು. ಇದು ಗ್ರೂಪ್ ಬಿ ಹುದ್ದೆಗಳೇ ಆಗಿರ್ತವೆ ಸ್ನೇಹಿತರೆ. ಅದಲ್ಲದೆ ಗ್ರೂಪ್ ಸಿ ಹುದ್ದೆಗಳಲ್ಲಿ ಫಾರ್ಮಸಿ ಅಧಿಕಾರಿಗಳು ಅರವತ್ತೈದು ಹುದ್ದೆಗಳಿದ್ದಾವೆ. ಶುಶ್ರೂಷಾಧಿಕಾರಿಗಳು ಮೂರುನೂರ ಐವತ್ತೊಂದು, ಬಹುದಿನಗಳ ಬೇಡಿಕೆ ಅನ್ನಬಹುದು ಸ್ನೇಹಿತರೆ. Three hundred and fifty one ಪೋಸ್ಟ್ಗಳಿದ್ದಾವೆ. ಅದಲ್ಲದೆ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ ಅಂದರೆ ಪಿ ಹೆಚ್ ಸಿ ಒ ಗಳು, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಒಂದು ನೂರ ಮೂವತ್ತ್ಮೂರು. ಆಮೇಲೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಹೆಚ್ ಐ ಒ ಎರಡು ನೂರ ಇಪ್ಪತ್ತೊಂದು ಹುದ್ದೆಗಳು. ಅದಲ್ಲದೆ ಕಿರಿಯ ವೈದ್ಯಕೀಯ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿ ಐವತ್ತೇಳು ಹುದ್ದೆಗಳು, ಹಿರಿಯ ವೈದ್ಯಕೀಯ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿ ಎರಡು ಹುದ್ದೆಗಳು. ಅದಲ್ಲದೆ ಕಿರಿಯ ವೈದ್ಯಕೀಯ ವಿಕಿರಣ ಶಸ್ತ್ರ ಚಿತ್ರಣ ಅಧಿಕಾರಿ ಮೂವತ್ತು ಹುದ್ದೆಗಳು, ನೇತ್ರಾಧಿಕಾರಿ ಐದು ಹುದ್ದೆಗಳು, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಆರು ಹುದ್ದೆಗಳು. ಸೊ ಇಷ್ಟೆಲ್ಲ ಹುದ್ದೆಗಳನ್ನು ಹೊತ್ತುಕೊಂಡು ಇಂದು ಸರ್ಕಾರದ ಒಂದು ಮನ್ನಣೆ ಅಪ್ರೂವಲನ್ನು ಪಡೆದಿದೆ ಸ್ನೇಹಿತರೆ. ಒಟ್ಟು ಎಂಟುನೂರ ಎಪ್ಪತ್ತೇಳು ಹುದ್ದೆಗಳನ್ನು ಇನ್ನು ಮುಂದೆ ಕರೆಯಬಹುದು ಎನ್ನುವಂಥ ಮಾತನ್ನು ಕೇಳಿ ಬರ್ತಾ ಇದೆ. ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಂದ ಅನುಮೋದಿತವಾಗಿರುವಂತಹ ಈ ಒಂದು ಅತಿ ಜರೂರಾದಂಥ ಒಂದು ಲೆಟರ್ ನಿಮ್ಮೊಂದಿಗೆ ನಾನು ಹಂಚ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಒಳ್ಳೆಯ ವಿಚಾರ ಎನ್ನಬಹುದು. ತಮ್ಮ ನಂಬುಗೆಯ ಪ್ರದೀಪ್ ಕುಮಾರ್ ಬಿ ಎಸ್, ಸರ್ಕಾರದ ಅಧೀನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇವೆಗಳು, ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ಸಹಿ ಮಾಡಿರುವಂತಹ ಒಂದು ಲೆಟರ್ ಅಧಿಕೃತ ಲೆಟರ್ ಆಗಿದೆ ಸ್ನೇಹಿತರೆ. ಸೊ ಇನ್ನು ಮುಂದೆ ನಾವು ಈ ಮಾರ್ಚ್ ಬಿಫೋರ್ ಅಥವಾ ಆಫ್ಟರ್ ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರು ಒಳಗಾಗಿ ನಾವು ಈ ಒಂದು ಹುದ್ದೆಗಳು ಸ್ಕ್ರೀನಲ್ಲಿ ನೀವು ನೋಡ್ತಾ ಇರುವಂತಹ ಅರೆ ವೈದ್ಯಕೀಯ ಹುದ್ದೆಗಳೇನಿದ್ದಾವೆ ಅವುಗಳನ್ನು ನಾವು ನೋಡಬಹುದು. ಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗದ ಹುದ್ದೆಗಳು ಇವು ಆಗಿರುತ್ತವೆ ಸ್ನೇಹಿತರೆ. ಬಹುದಿನಗಳ ಬೇಡಿಕೆ ಯಾವುದು ಅಂತಂದರೆ ಶುಶ್ರೂಷಾಧಿಕಾರಿಗಳ ಹುದ್ದೆಗಳು, ಫಾರ್ಮಸಿ ಅಧಿಕಾರಿಗಳ ಹುದ್ದೆಗಳು, ಹೆಚ್ ಆಮೇಲೆ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳ ಹುದ್ದೆಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಹುದ್ದೆಗಳು, ಈ ರೀತಿ ಸುಮಾರು ಹುದ್ದೆಗಳು ಇದ್ದವು ಸ್ನೇಹಿತರೆ. ಆದರೂ ಸಹ ಯಾವುದೇ ರೀತಿಯಾದಂತಹ ಒಂದು ಗ್ರೀನ್ ಸಿಗ್ನಲ್ ಬರಲಿಲ್ಲ. ಆದರೆ ಈ ಒಂದು ಒಳ್ಳೆಯ ನೇರ ನೇಮಕಾತಿ ಇನ್ನು ಕ್ಷಣಗಣನೆ ಸ್ಟಾರ್ಟ್ ಆಗಿದೆ ಎನ್ನಬಹುದು ಸ್ನೇಹಿತರೆ. ಸೊ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಇದು ಶೇರ್ ಮಾಡಿ ಸ್ನೇಹಿತರೆ. ಯಾರು ಎಲಿಜಿಬಲ್ ಇದ್ದಾರೆ ಕ್ಯಾಂಡಿಡೇಟ್ಸು, ಯಾವ ರೀತಿ ಅಪ್ಲೈ ಮಾಡಬೇಕು, ಮುಂದಿನ ಮುಂದಿನ ಅಪ್ಡೇಟ್ಗಳನ್ನು, ಸರ್ಕಾರದ ವತಿಯಿಂದ ಬಂದಂತಹ ಅಪ್ಡೇಟ್ಗಳನ್ನು ನಿಮ್ಮೊಂದಿಗೆ ಹಂಚಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಹಂಚುವುದು ನನ್ನ ವಿಡಿಯೋಗಳ ಉದ್ದೇಶ ಒಂದೇ ಒಂದು, ಕನ್ನಡಿಗರ ಸೇವೆ ಮಾಡಬೇಕು. ಕನ್ನಡಿಗರ ಒಂದು ಇನ್ಫಾರ್ಮೇಷನ್ ಯಾವುದೇ ಇರಲಿ, ಆರೋಗ್ಯ, ಎಸ್ಪೆಷಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿರುವಂತಹ ಎಲ್ಲ ಇನ್ಫಾರ್ಮೇಷನನ್ನು ನಿಮ್ಮೊಂದಿಗೆ ಹಂಚಬೇಕು. ಅದಲ್ಲದೆ ನರ್ಸಿಂಗ್ ನರ್ಸಿಂಗ್ ಬಗ್ಗೆ ಮಾಹಿತಿ, Nursing Views ಅಂತಂದರೆ ನರ್ಸಿಂಗಲ್ಲಿ ಕೇಡರ್ ಕೆಲಸ ಮಾಡ್ತಾ ಇರುವಂಥದ್ದು ಸ್ಟೂಡೆಂಟ್ಸ್ ಆಗಲಿ ಅಥವಾ ಟೀಚರ್ಸ್ ಆಗಲಿ, ಟ್ಯೂಟರ್ಸ್ ಆಗಲಿ, ಪ್ರೊಫೆಸರ್ಸ್ ಆಗಲಿ ಅಥವಾ ನರ್ಸಿಂಗ್ ಆಫೀಸರ್ ಆಗಲಿ, ಸ್ಟಾಫ್ ನರ್ಸ್ ಆಗಲಿ, ಇವರೆಲ್ಲರಿಗೂ ಅವರ ಒಂದು ಮಾಹಿತಿ ಕೊಡುವ ನಿಟ್ಟಿನಲ್ಲಿ ಒಂದು Nursing Views Kannada YouTube ಚಾನಲನ್ನು ಆರಂಭ ಮಾಡಿದ್ದೆ ಸ್ನೇಹಿತರೆ. ಅದಲ್ಲದೆ ವಿವಿಧ ವೃಂದವಾರು ಅಂತಂದರೆ ಫಾರ್ಮಸಿಸ್ಟ್ ಆಗಲಿ, ಲ್ಯಾಬ್ ಟೆಕ್ನಿಷಿಯನ್ಸ್ ಆಗಲಿ ಅಥವಾ ಬೇರೆ ಬೇರೆ ಈ ಒಂದು ಕೆಲಸ ಮಾಡುತ್ತಿರುವಂಥ ಆರೋಗ್ಯ ಇಲಾಖೆಯಲ್ಲಿ ಇರುವಂಥ ಡಿಫ್ರೆಂಟ್ ಕ್ಯಾಡರ್ಗಳ ಬಗ್ಗೆ ಕೂಡ ಮಾಹಿತಿ ನೀಡಬೇಕೆನ್ನುವಂತಹ ಒಂದು ಸದುದ್ದೇಶದಿಂದ ಈ ಒಂದು Nursing Views Kannada YouTube ಚಾನಲನ್ನು ನಿಮ್ಮೊಂದಿಗೆ ಸದಾ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಹುಶಃ ಈ ಒಂದು ರೀಚ್ ಅಷ್ಟು ಸಿಗ್ತಾ ಇರಲಿಕ್ಕಿಲ್ಲ ಅಥವಾ ಎಲ್ರಿಗೂ ಈ ಒಂದು ವಿಡಿಯೋಗಳು ಇನ್ಫಾರ್ಮೇಟಿವ್ ಆಗಿರುವಂಥದ್ದು ಸಿಗ್ತಾ ಇರಲಿಲ್ಲ ಅನಿಸುತ್ತೆ. ಆದರೂ ಸಹ ನನ್ನ ಪ್ರಯತ್ನ ಏನು ಅಂತಂದರೆ, ಎಲ್ರಿಗೂ ಇದ್ದಂತಹ ಮಾಹಿತಿಯನ್ನು ಆದಷ್ಟು ಬೇಗ ತಲುಪಿಸುವಂಥ ಒಂದು ಒಳ್ಳೆಯ ಕಾರ್ಯ ಈ ಅನ್ನಬಹುದು ಸ್ನೇಹಿತರೆ. ಸೊ ಯಾರು ಹೊಸದಾಗಿ ಬಂದಿದ್ದಾರೆ ಈ ಒಂದು Nursing Views Kannada YouTube ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡಬಹುದು ಯಾವಾಗ ಈ ಒಂದು ಕರೀತಾರೆ ಅನ್ನುವಂಥದ್ದು. Thank you for watching Nursing Views Kannada YouTube channel.